ರಚನೆ: ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ಗಾಯನ: ಮಾಲತಿ.ಯಸ್.ಎನ್.ಭಟ್, ಕಾಕುಂಜೆ. ನೀ ಮನದ ಕದ ತೆರೆದು ಬಾ ಚಿನ್ನ, ವಿರಸವ ಮರೆತು ಹರುಷದಿ ಬೆರೆತು ಪ್ರೇಮದ ಹೊಳೆಯಲ್ಲಿ ಈಜಾಡಿ ನಲಿಯೋಣ. ನೀ ಮನದ ಕದ ತೆರೆದು ಬಾ ಚಿನ್ನ, ನೀ ಮನದ ಕದ ತೆರೆದು ಬಾ ಚಿನ್ನ. ಗಾಳಿಯು ಗಂಧವೂ ಸೇರುವ ರೀತಿ, ರಾಗವ ತಾಳವು ಬೆರೆಯುವ ರೀತಿ, ಸಲಾಪವೆಂಬ ಸವಿಜೇನು ಸವಿದು ಉಲ್ಲಾಸದಿಂದ ಓಲಾಡಿ ನಲಿದು ಬಾಳನು ಬೆಳಗುವ ಹೊಸ ಹೊಸ ಕನಸು ಕಿರುನಗೆಯಿಂದ ಅಳಿಸುವೆನು ಮುನಿಸು. ನೀ ಮನದ ಕದ ತೆರೆದು ಬಾ ಚಿನ್ನ, ನೀ ಮನದ ಕದ ತೆರೆದು ಬಾ ಚಿನ್ನ. ಎನ್ನೆದೆಯು ತಿಳಿಗೊಳವು ಮನವು ಆಕಾಶ, ಹೃದಯದಲ್ಲಿ ಹಾಸಿರುವೆ ಇಂದ್ರ ಚಾಪ, ಸಹಜ ಸುಂದರ ನಿನ್ನ ನುಣುಪಾದ ಕೆನ್ನೆ, ಕನಸುಗಣ್ಣಿನ ತುಂಬ ಬಯಕೆ ಚಿಮ್ಮಿ. ನೀ ಮನದ ಕದ ತೆರೆದು ಬಾ ಚಿನ್ನ, ನೀ ಮನದ ಕದ ತೆರೆದು ಬಾ ಚಿನ್ನ. ತಾರೆಗಳ ಲೋಕದಲ್ಲಿ ಸಂಚಾರವು, ಪ್ರೇಮಗಾನದ ಸುಧೆಯ ರಸಧಾರೆಯು, ಬಾಳಿಗಾಸರೆ ನಮ್ಮ ಈ ಪ್ರೀತಿಯು, ಯೋಗಾನುಬಂಧದ ಸೌಭಾಗ್ಯವು. ನೀ ಮನದ ಕದ ತೆರೆದು ಬಾ ಚಿನ್ನ, ನೀ ಮನದ ಕದ ತೆರೆದು ಬಾ ಚಿನ್ನ, ನೀ ಮನದ ಕದ ತೆರೆದು ಬಾ ಚಿನ್ನ, ನೀ ಮನದ ಕದ ತೆರೆದು ಬಾ ಚಿನ್ನ.